ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನೂ ಇಂಥ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಬಗ್ಗೆ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಲೋ.
ನಾವು ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡ್ತೀವಿ ರೀ.
ಹಾಂ, ಹೇಳ್ರಿ ಸರ್, ಮಾತಾಡ್ರಿ.
ಇದು ಗಾಡಿ ಕಳ್ಸಿ ಕೊಡ್ತಾರಲ್ಲ, ಸ್ಪ್ಲೆಂಡರ್ ಪ್ಲಸ್ ಪ್ರೋ.
ಹ್ಞೂ ಸರ್.
ಮಾಡಲ್ ಏನೈತೆ ಗಾಡಿದು?
2013 ಐತ್ರಿ ಸರ.
2013 ಐತಾ?
ಹ್ಞೂ ರೀ.
ಓಕೆ ಓಕೆ, ಎಷ್ಟನೇ ಓನರ್ ತಾವು ಗಾಡಿಗೆ?
ನಾವು ಮೊದಲೇ ಸರ್.
ಫಸ್ಟ್ ಓನರಾ?
ಸಿಂಗಲ್ ಸರ್.
ಹಾಂ.
ಹಾಂ, ಫಸ್ಟ್ ಓನರ್ ನಾವೇ.
ಓಕೆ ಓಕೆ, ಇನ್ಸೂರೆನ್ಸ್ FC ಎಲ್ಲ ರನ್ನಿಂಗ್ ಐತಲ್ಲ ಗಾಡಿದು?
FC running ಐತೆ ಸರ, ಇನ್ಶೂರೆನ್ಸ್ ಮುಗ್ದೈತೆ ಸರ, ಬೇಕಾದ್ರೆ ರಿನ್ಯೂ ಮಾಡಿ ಕೊಡ್ತೀವಿ ಸರ.
ಓಕೆ, ಕಟ್ಸಿ ಕೊಡ್ತೀರಾ?
ಹಾಂ ಸರ್, ನಾವು ಕೊಡ್ತೀವಿ.
ಓಕೆ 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 ಓಕೆ, ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗಿಲ್ಲ ಅಣ್ಣ?
ಏ, ಏನೂ ಇಲ್ಲ, ಏನೂ ಇಲ್ಲ ಸರ್.
ಎಲ್ಲ ಫ್ರೆಶ್ ಐತಲ್ಲ?
ಎಲ್ಲ ಗುಡ್ ಕಂಡೀಷನ್ ಸರ, ಎಲ್ಲ ಗುಡ್ ಐತೆ ಸರ.
ಓಕೆ, ಗಾಡಿ ತೊಂದರೆ ಏನಿಲ್ಲ, ಎಲ್ಲ ಚಲೋ ಐತಲ್ಲ?
ಏನೂ ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಚಲೋ ಐತೆ sir.
Okay okay okay, tyre ಎರಡು ಚಲೋ ಅದಾವ ನಾವ?
ಓಕೆ, ಎಲ್ಲ ಎಲ್ಲ ಚಲೋ ಅದಾವ ಸರ್.
ಟೈರ್ ಎಲ್ಲ ಚಲೋ, ಏನು ತೊಂದರೆ ಇಲ್ಲ, ಏನು ಅಡ್ಡಿಲ್ಲ ಗಾಡಿದು?
ಎಲ್ಲ ಎಲ್ಲ ಗುಡ್ ಐತೆ ಸರ್. ರೀಸೆಂಟ್ಲಿನ ಇದನ್ನ ಚೇಂಜ್ ಮಾಡಿದ್ದೀವಿ ಸರ್.
ಹಾಂ ಹಾಂ ಹಾಂ.
ಹ್ಞೂ ಸರ್.
ಓಕೆ ಓಕೆ ಓಕೆ, ಇದು ಗಾಡಿ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿರೋದು ಅಣ್ಣ ಗಾಡಿದು?
KA 20 sir, Chikkodi ಭಾಗ.
K23 ಇದು ಗಾಡಿ ಪಾಸಿಂಗ್ ಇದು ಚಿಕ್ಕೋಡಿ ಇದನ್ನ RTO ಬರುತ್ತಲ್ಲ ಅದು?
ಹ್ಞೂ ಸರ್.
ಓಕೆ, ಇದು ಕಡೆ ಇದು ಯಾವ ಊರಾಗಿಲ್ಲ, ಗಾಡಿ ಯಾವ ಊರಾಗಿರೋದು, ಎಲ್ಲಿದು?
ಚಿಕ್ಕೋಡಿ. ಅಡ್ಡಿರಿ ಸರ ಸರ್.
ಹಲೋ, ಅದು ಸರ್, ಇದು ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿದು?
ಸರ, ಲೊಕೇಶನ್ ಖಡಕ್ಲಾಟ್ ಸರ್.
ಖಡಕ್ಲಾಟ?
ಚಿಕ್ಕೋಡಿ ತಾಲೂಕು ಸರ್.
ಚಿಕ್ಕೋಡಿ ತಾಲೂಕು ಖಡಕ್ಲಾಟ ಏನು?
ಹಾಂ ಸರ್.
ಓಕೆ ಓಕೆ ಓಕೆ, ಇದು K23 Chikkodi RTO ಬರುತ್ತೆ ಇದು.
ಹಾಂ, ಓಕೆ.
ಓಕೆ, ಪ್ರೈಸ್ ಏನು ಹೇಳ್ತೀರ ನಾ ಗಾಡಿಗೆ?
ಸರ, ಈಗ ಸದ್ಯ ಮಟ್ಟಿಗೆ ಸರ 46,000 ಐತೆ ಸರ.
46,000 ಹೇಳ್ತೀರಾ?
ಹಂಗೆ ಹ್ಞೂ ಸರ.
2013ನೇ ಮಾಡಲು 46,000 ಹೇಳ್ತಿದ್ದೀರಾ?
ಹಾಂ, ಹ್ಞೂ ಸರ್.
ಫೈನಲ್ ಎಷ್ಟು ಮಟ್ಟ ಬಂದ್ರೆ ಕೊಡ್ತೀರಾ ಇದನ್ನು? ಹಲೋ, ಕೇಳಿಸ್ತಿದೆ ಸರ? ಹಲೋ.
ಹಾಂ, ಹೇಳ್ತೀವಿ ಸರ್, ಕೇಳ್ಸತ್ತೆ ಹೇಳ್ರಿ.
ಹಾಂ, ಫೈನಲ್ ಎಷ್ಟು ಮಟ್ಟ ಕೊಡ್ತೀರಾ ತಂದೆ ಗಾಡಿ?
40 ತನಕ ಕೊಡ್ತೀವಿ ಸರ್.
ಫೈನಲ್ಲು 2013ನೇ ಮಾಡಲು 46 ಹೇಳ್ತಿದ್ದೀರಾ, 40 ಬಂದರೆ ಕೊಡ್ತೀರಾ?
ಹಾಂ ಸರ್, 46 ಐತೆ ಸರ್, 40ರ ತನಕ ಬಂದ್ರೆ ಕೊಡ್ತೀವಿ ಸರ್.
ಓಕೆ ಓಕೆ ಸರ್, ನಾನು ಯೂಟ್ಯೂಬ್ ಹಾಕಿರ್ತೇನೆ ರೀ.
ಹ್ಞೂ ಸರ್.
ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದ್ರೆ ಕಡಿಮೆ ಮಾಡಿಸ್ಕೊಡ್ರಿ.
ಓಕೆ ಓಕೆ ಸರ್, ಮಾಡಿಕೊಡ್ತೀವಿ ಸರ್.
ಹಾಂ, ಓಕೆ ಸರ್, ನಾನು ಹಾಕಿರ್ತೇನೆ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ತಗೋರಿ.
Okay okay.
ಹಾಂ, ಸರಿ ಅಣ್ಣ, ಓಕೆ.